ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಯರೇಹಂಚಿನಾಳದಲ್ಲಿ ಶ್ರೀ ಪತ್ರೇಶ್ವರನ ಕಾರ್ತಿಕೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಶ್ರೀ ಪತ್ರೇಶ್ವರನ ಕಾರ್ತಿಕೋತ್ಸವ ವಿಜೃಂಭಣೆ ನಡೆಯಿತು ಎಂದು ಮುದಿಯಪ್ಪ ನಾಗರಡ್ಡಿ ಇವರು ತಿಳಿಸಿದರು. ಯರೇಹಂಚಿನಾಳ ಗ್ರಾಮದ ಹೊರ ವಲಯದಲ್ಲಿ ಇರುವ ಶ್ರೀ ಪತ್ರೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ನಿಮಿತ್ತವಾಗಿ ಗ್ರಾಮದ ಭಕ್ತರು ಭಕ್ತಿಪೂರ್ವಕವಾಗಿ ಭಜನೆ ಕಾರ್ಯಕ್ರಮ, ಮಹಿಳೆಯರಿಂದ ಜಾನಪದ, ಯುವಕರಿಂದ ಕೋಲಾಟ, ವಿವಿಧ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಕಾರ್ತಿಕೋತ್ಸವ ಆಚರಣೆ ಮಾಡಲಾಯಿತು ಎಂದು ರೈತ ಸಂಘದ.
ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಪತ್ರೇಶ್ವರ ದೇವಸ್ಥಾನದ ಕಾರ್ತಿಕ ಉತ್ಸವ ವಿಜೃಂಭಣೆಯಿಂದ ಗ್ರಾಮಸ್ಥರೆಲ್ಲರೂ ಸೇರಿ ಮುಗಿಸಿದರು. ಏನಂದ್ರೆ ಅಮಾವಾಸ್ಯೆ ಕಾರ್ತಿಕ ಹೋದ ಸೋಮವಾರ ಕಳೆದ ನಂತರ ಸೋಮವಾರ ಯಾವುದು ಬರುತ್ತೆ ಆ ಸೋಮವಾರಕ್ಕೆ ಪ್ರತಿ ಹಿಂದಿನ ಸಂಪ್ರದಾಯದಂತೆ ಈ ವರ್ಷವೂ ಹೆಚ್ಚಿನ ಪ್ರಮಾಣದ ಯುವಕರು, ಹಳ್ಳಿಯಿಂದ ಬಂದ ಭಕ್ತರು ಎಲ್ಲರೂ ಸೇರ್ಕೊಂಡು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಿಸಿಕೊಟ್ರು. ಅದೇ ರೀತಿ ಅದ್ರ ಜೊತೆಯಲ್ಲಿ ಕೋಲಾಟದ ಕೋಲಾಟ ಒಂದು ಆಡಿದರು. ಭಜನೆ ಎಲ್ಲ ಗ್ರಾಮಸ್ಥ ಭಜನೆ ಸಂಘ ಯುವಕರು, ಭಜನೆ ಮಂಡಳದವರು ಎಲ್ಲ ಗ್ರಾಮದಲ್ಲಿ ಅದೇನು ಬಂದಂಥ ಭಕ್ತರಿಗೆ ಅನ್ನ ಪ್ರಸಾದ ಎಲ್ಲ ವಿಜೃಂಭಣೆಯಿಂದ ಆ ಮಹಿಳೆಯರು ಎಲ್ಲ ಜೊತೆಯಲ್ಲಿ ಸೇರಿ ಆ ಭಕ್ತಾದಿಗಳು ಒಂದು ವಿಜೃಂಭಣೆಯಿಂದ ಒಂದು ಈ ಆ ಕಾರ್ತಿಕೋತ್ಸವ ಆ ಒಂದು ವಿಜೃಂಭಣೆಯಿಂದ ನೆರವೇರಿಸಿಕೊಟ್ರು. ಅದೇ ಥರನಾಗಿ ಪ್ರತಿ ಅಮಾವಾಸ್ಯೆಗೊಮ್ಮೆ ಆ ಪತ್ರೇಶ್ವರ ಅಭಿಷೇಕ, ರುದ್ರಾಭಿಷೇಕ ನಡೀತೈತಿ. ಅದು ಧಾರ್ಮಿಕ ವಿಶೇಷ ಏನಂದ್ರೆ ಪತ್ರಿವನ ಇರೋದ್ರಿಂದ ಭಕ್ತರು ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಒಂದು ಪೂಜೆ ಪುನಸ್ಕಾರ ಹೆಚ್ಚಿನ ಪ್ರಮಾಣದಲ್ಲಿ ನಡೀತೈತಿ ಅಂತ ಹೇಳಿ ಈ ಮಾಧ್ಯಮ ಮೂಲಕ ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕುಳೂರವರು ನಾವು ಈ ಮಾಧ್ಯಮ ಮೂಲಕ ನಾವು ಧನ್ಯವಾದಗಳು ಹೇಳ್ತೀವಿ.
ನೋಡ್ರಿ, ನಾವು ಕಾರ್ತಿಕ ಸಂಪ್ರದಾಯ ಪ್ರಕಾರ ನಾವು ಪತ್ರೇಶ್ವರ ದೇವಸ್ಥಾನಕ್ಕೆ ವರ್ಷಾನ ಸಂಪ್ರದಾಯ ಪ್ರಕಾರ ನಾವು ಕಾರ್ತಿಕ ಹಚ್ಕೊಂತ ಬಂದೀವಿ. ಇವತ್ತಿಗೆ ಅದನ್ನು ನಾವು ಅದನ್ನು ಅಗದಿ ವಿಜೃಂಭಣೆಯಿಂದ ಮಾಡ್ಕೊಂತ ಬಂದೀವಿ. ಈ ವರ್ಷ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ತಿಕನ ಹಚ್ಚೀವಿ. ಕೋಲಾಟ, ಅನ್ನ ಸಂಪತ್ತು, ಅನ್ನ ಪ್ರಸಾದ ಇವೆಲ್ಲ ಅಗದಿ ನಿಯಮ ನಿಷ್ಠೆಯಿಂದ ಮಾಡೀವಿ. ವರ್ಷಕ್ಕಿಂತ ವರ್ಷ ಜಾಸ್ತಿ ಆಕ್ಯಂತ ಹೊಂಟೈತಿ. ಅಗದಿ ವಿಜೃಂಭಣೆಯಿಂದ ಚೆಂದಾಗಿ ಮಾಡ್ಯಾರ ನಿನ್ನೆ. ನಮ್ಮ ಹೆಸರು ಹನುಮಂತಪ್ಪ ಹೊಸಮನಿ.
ನೋಡ್ರಿ, ಪ್ರತಿ ವರ್ಷದಂತೆ ಈ ವರ್ಷನ ಅಮಾವಾಸ್ಯೆ ಹೋಗಿ ಬರೋ ಸೋಮವಾರನ ನಾವು ಕಾರ್ತಿಕ ಮಾಡ್ತೀವಿ ಪ್ರತಿ ಪತ್ರಪದಿಂದ. ಅದೆಲ್ಲ ಗುರು ಹಿರಿಯರಾತು, ಭಜನಾ ಸಂಘದವ್ರಾತು, ಮಹಿಳೆಯರಾತು ಎಲ್ಲರೂ ಸೇರಿ ಇಲ್ಲಿ ಪತ್ರೆ ಪತ್ರೆಪಜ್ಜನ ಮಠಕ್ಕೆ ಬರ್ತೀವಿ. ಮಠಕ್ಕೆ ಬಂದು ಎಲ್ಲರೂ ಕಾರ್ತಿಕ ದೀಪ ಬೆಳಗ್ರ ಮೂಲಕ ಮೂಲಕ ಎಲ್ಲ ದೀಪನ ಅಲಂಕಾರ ಮಾಡಿ ಗುಡಿ ಒಳಗ ಏನ್ರಿ ಎಲ್ಲ ದೈವ ಕೂಡಿ ಇಲ್ಲೊಂದು ವಿಜೃಂಭಣೆ ಮೂಲಕ ಒಂದು ಈ ಥರ ಇದು.
ನಮ್ಮದು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ಎರೆಂಜಳ ಗ್ರಾಮ. ಇದು ವಿಶೇಷ ಅಂದ್ರೆ ಪತ್ರೇಶ್ವರನ ಕಾರ್ತಿಕೋತ್ಸವದ ಕಾರ್ಯಕ್ರಮ ಎಂದು. ಈ ಒಂದು ಕಾರ್ತಿಕೋತ್ಸವದ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಆ ಕಾರ್ತಿಕ ಅಮಾವಾಸ್ಯೆಯ ಸೋಮವಾರ ಯಾವ್ದು ಬರುತ್ತೋ ಆ ಒಂದು ಸೋಮವಾರದಂದು ನಮ್ಮ ಪತ್ರೇಶ್ವರನ ಕಾರ್ತಿಕೋತ್ಸವನ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ ಅಂತಂದು ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ಊರಿನ ಸಕಸ್ತ ಸಕಲ ಬಾಂಧವರು, ಮಹಿಳೆಯರು, ರೈತ ಮಹಿಳೆಯರು, ರೈತರು ಮತ್ತು ನೌಕರ ವರ್ಗದವರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಬಂದೀವಿ ಅಂತಂದು ಹೇಳ್ಬೋದು.
ತಮ್ಮ ಹೆಸರು?
ನಮ್ಮ ಹೆಸರು ಮುದಿಯಪ್ಪ ಫಕೀರಪ್ಪ ನಾಗರೆಡ್ಡಿ ಅಂತಂದು.
ಕುಕನೂರು ತಾಲೂಕಿನ ಯರೇಂಚ ಗ್ರಾಮದಲ್ಲಿ ಹೊರವಲಯದಲ್ಲಿರುವ ಪತ್ರೇಶ್ವರ ದೇವಸ್ಥಾನದ ಕಾರ್ತಿಕೋತ್ಸವ ಇಂದು ಎಲ್ಲ ಭಕ್ತಾದಿಗಳು ಸೇರಿಕೊಂಡು ವಿಜೃಂಭಣೆಯಿಂದ ಇವತ್ತು.
ಕಾರ್ಯಕ್ರಮ ಇದು ಏನು ಕಾರ್ತಿಕೋತ್ಸವನ ಇವತ್ತು ಉತ್ಸವ ಭಾಳ ವಿಜೃಂಭಣೆಯಿಂದ ಇವತ್ತೆಲ್ಲ ಭಕ್ತಾದಿಗಳು ಸೇರಿ ಇವತ್ತೆಲ್ಲ ಭಜನೆ ಸಂಘ ಅವತ್ತು ಎಲ್ಲ ಮಾಡಾಕ್ತಾರೆ. ಇವತ್ತೇನಂದ್ರೆ ವಿಶೇಷ ಏನಂದ್ರೆ ಈ ಪತ್ರಿವನ ಇರೋದ್ರಿಂದ ಎಲ್ಲ ಗ್ರಾಮದವರು ಸೇರಿ ಒಂದು ವಿಜೃಂಭಣೆಯಿಂದ ಒಂದು ಅಮಾವಾಸ್ಯೆ ಹೋದ ಒಂದು ವಾರಕ್ಕೆ ಏನು ಸೋಮವಾರ ಬರ್ತಾ ಆ ಸೋಮವಾರದಾಗ ಕಾಯಂ ಪ್ರತಿ ವರ್ಷನೂ ಮಾಡೋದಂತೆ ಈ ವರ್ಷನೂ ಮಾಡಾಕತ್ತಾರಂದು ಈ ರಾಜ್ಯ ಉಪಾಧ್ಯಕ್ಷರಾದ ಅಲ್ಲಪ್ಪ ತೂರು ಈ ಮಾತಿನಿಂದ ನಾನು ಮನವಿ.